13 ವರ್ಷಗಳ ಹಿಂದೆ ಸಿನಿಮಾ ಮಾಡಿದವರು ಇವತ್ತಿಗೂ ಕೂಡ ಅವ್ರ ಪರ ಮಾತಾಡ್ತಿದ್ದೀರಿ. ನಿನ್ನೆ ಮೊನ್ನೆ ಸಿನಿಮಾ ಮಾಡಿದವರು ಮುಂದೆ ಬರ್ತಿಲ್ಲ, ನಮ್ಗೆ ಯಾಕೆ ಬೇಕು, ಬೇಡ, ಇದು ಲಾಗೆ ಸಂಬಂಧಪಟ್ಟಿದ್ದು, ಏನಾಗುತ್ತೋ ಕೇಸು ಅಂತ ಹೆದರ್ತಿದ್ದಾರೆ. ಯಾಕೆ ಮಾತಾಡಬೇಕು ಅನ್ನಿಸ್ತು? ಯಾವ ಒಂದು ಕ್ವಾಲಿಟೀಸ್ darshan ಅವರನ್ನ ಪರವಾಗಿ ಮಾತಾಡೋದಕ್ಕೆ ಇಷ್ಟೊಂದು ನಿಮ್ಮನ್ನ ಪ್ರೇರೇಪಿಸ್ತಾ ಇದೆ ಅಥವಾ ಉತ್ಸುಕರನ್ನಾಗಿ ಮಾಡಿದೆ ಅಂತ?
ನನಗೆ darshan ಸರ್ ಯಾವಾಗಲೂ ನನ್ನ ಹಾರ್ಟಲ್ಲಿರ್ತಾರೆ. ಅವ್ರಿಗೆ ನಾನು ದಿನ ನೋಡೋ ಅವಶ್ಯಕತೆ ಇಲ್ಲ, ಅವ್ರಿಗೆ ನಾನು 6 ತಿಂಗಳಲ್ಲಿ ಒಂದ್ಸಲ ನೋಡೋ ಅವಶ್ಯಕತೆ ಇಲ್ಲ, ಅವ್ರಿಗೆ ನಾನು 1 ಇಯರಲ್ಲಿ ಒಂದ್ಸಲ ನೋಡೋ ಅವಶ್ಯಕತೆಯೂ ಇಲ್ಲ. ಬಟ್ ಅವರು ಎಲ್ಲೇ ಇದ್ದರೂ ಚೆನ್ನಾಗಿದ್ದಾರೆ ಹಾಗೂ ಖುಷಿ ಖುಷಿಯಾಗಿದ್ದಾರೆ ಅಂತ ನನಗೆ ಗೊತ್ತಿದ್ದರೆ ನನಗೆ ಸಾಕು. ನನಗೆ ಅಷ್ಟೂ ಇಷ್ಟ darshan ಸರ್, ಒಂದು ಕಲಾವಿದರಾಗಿ ಕೂಡ, ಒಂದು ಮನುಷ್ಯನಾಗಿ ಕೂಡ. ಆ್ಯಂಡ್ ಅವರ ಕಾಟೇರಾನಲ್ಲಿ ಮಾಡಿರೋ ಅವರ ಒಂದು ಪಾತ್ರ ನನ್ನ ಕಣ್ಣಲ್ಲಿ ಹಿಂಗೇ ಇದೆ. ನನಗೆ ಅಷ್ಟು ಇಷ್ಟ darshan ಸರ್ ಅಂದರೆ. ಸೊ ನಾನು ಅವ್ರ ಪರವಾಗಿ ಇವತ್ತಿಗೂ ಎಂದಿಗೂ ಎಂದೆಂದಿಗೂ ನಿಂತ್ಕೊಳ್ತೀನಿ.
ಸಿನಿಮಾ ಹೊರತುಪಡಿಸಿ ಯಾವತ್ತಾದ್ರೂ ಮೀಟ್ ಆಗಿದ್ದುಂಟಾ? ಅಂದ್ರೆ ಇಲ್ಲ.
ಇಲ್ಲ, ಇಲ್ಲ.
ಓಕೆ, ಇವತ್ತು ತುಂಬಾ ಸಂಕಷ್ಟದಲ್ಲಿದ್ದಾರೆ, ಏನಾಗುತ್ತೆ ಅನ್ನೋದು ಆ ಭಗವಂತನಿಗೆ ಮತ್ತೆ ನ್ಯಾಯದೇವತೆಗೆ ಅಷ್ಟೇ ಗೊತ್ತಿದೆ. ಫೈನಲ್ ವರ್ಡ್ಸ್, ಜೈಲಲ್ಲಿರ್ತಕ್ಕಂಥ, ಜೈಲುವಾಸ ಅನುಭವಿಸ್ತಾ ಇರ್ತಕ್ಕಂಥ Darshan, Pavithra and over all gang ಬಗ್ಗೆ.
Darshan ಸರ್ಗೆ ಮಾತ್ರ ನಾನು ಈ ಮೆಸೇಜ್ ಹೇಳಲಿಕ್ಕೆ ಇಷ್ಟಪಡ್ತೀನಿ, ಆದಷ್ಟು ಬೇಗ ಬನ್ನಿ. ಆ್ಯಂಡ್ ತುಂಬ ಜನರು ಆಚೆ ತುಂಬ ಕುತೂಹಲದಿಂದ, ಬೇಸರದಿಂದ ನಾವೆಲ್ಲರೂ ಕಾಯ್ತಾ ಇದ್ದೀವಿ. ಪ್ರತಿದಿನ ನಿಮಗೋಸ್ಕರ ನಾವು ಪ್ರೇ ಮಾಡ್ತಾಯಿದ್ದೀವಿ. ಆ್ಯಂಡ್ ಏನೇ ಇದ್ದರೂ ನಿಮ್ಮ ಸ್ವಾಸ್ಥ್ಯವನ್ನು ಈ ಒಂದು ಕೆಟ್ಟ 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 ಸಮಯದಲ್ಲಿ ನಮ್ಮ ಸ್ವಾಸ್ಥ್ಯನೇ ತುಂಬ ಚೆನ್ನಾಗಿರೋದು ತುಂಬಾ ಇಂಪಾರ್ಟೆಂಟು. ನಿಮ್ಮ ಹೆಲ್ತಿಗೆ ಏನು ಅಪಾಯ ಆಗದೆ ನೀವು ನೋಡ್ಕೊಳ್ಳಿ.
ಮ್ಯಾಮ್, ಈ ಟೈಮಲ್ಲಿ ಇಂಡಸ್ಟ್ರಿ ಎಲ್ಲ ಒಟ್ಟಿಗೆ ನಿಂತ್ಕೋಬೇಕಾಗಿತ್ತು ಅಂತ ಅನ್ಸುತ್ತಾ ತಮಗೆ ಅಂತ, ಅಥವಾ ಈ ಥರದ ಪ್ರಕರಣಗಳಲ್ಲಿ ನಿಂತ್ಕೊಳ್ಳೋಕ್ಕಾಗಲ್ವಾ ಅಂತ?
ಕೆಟ್ಟ ಸಮಯದಲ್ಲಿ ಯಾರೂ ಬರಲ್ಲಮ್ಮ, ಇದು ಕಲಿಯುಗ, ನಾವು ನೋಡಿ ಕಲ್ತ್ಕೊಬೇಕು. ಕೆಟ್ಟ ಸಮಯದಲ್ಲಿ ಯಾರೂ ಬರಲ್ಲ. ಎಕ್ಸ್ಪೆಕ್ಟೇಷನ್ ಇಲ್ಲದೇ ಇರೋದೇ ಬೆಟ್ರು. ಎಕ್ಸ್ಪೆಕ್ಟೇಷನ್ ಇಟ್ಕೊಂಡ್ರೆ ಅದು ನಾವೇ ಅದನ್ನು ನಮ್ಮನ್ನೇ ಅದನ್ನು ಇನ್ನೂ ಕುಗ್ಸುತ್ತೆ.
ಓಕೆ, ಡ್ರಗ್ಸ್ ಕೇಸಲ್ಲಿ ಕ್ಲೀನ್ ಚಿಟ್ ಸಿಕ್ಕಿರೋದು ಫೈನಲ್ ವರ್ಡ್ಸ್ ಎಷ್ಟು ಖುಷಿ ತಂದುಕೊಟ್ಟಿದೆ ಮತ್ತು ಯಾವಾಗ ಸ್ಟ್ರಾಂಗ್ ಆಗಿ ಕಮ್ ಬ್ಯಾಕ್ ಮಾಡ್ತಾರೆ ಇಂಡಸ್ಟ್ರಿಗೆ ಅಂತ?
ಸ್ಟ್ರಾಂಗ್ ರೋಲ್ ಬಂದಾಗ ಸ್ಟ್ರಾಂಗಾಗಿ ಕಮ್ಬ್ಯಾಕ್ ಮಾಡ್ತೀನಿ. ನನಗೆ ಈಗಲೂ ಒಂದು 4-5 ಮೂವೀಸ್ ಬಂತು. ಅವ್ರ ನರೇಷನ್ ನೋಡಿಬಿಟ್ಟು ಇಲ್ಲ ನಾನು ಬಂದರೆ ಸೌಂಡ್ ಮಾಡಿಕೊಂಡು ರಿಟರ್ನ್ ಬರಬೇಕು. Because ನನಗೆ ಒಂದು ಸಿನಿಮಾ ಇಂಡಸ್ಟ್ರಿನಲ್ಲಿ ಕೆಲಸ ಮಾಡೋದು ಬಿಟ್ಬಿಟ್ಟು, ಬಣ್ಣ ಹಚ್ಚಿ ಕೆಲಸ ಮಾಡೋದು ಬಿಟ್ಬಿಟ್ಟು ನನಗೆ ಬೇರೆ ಯಾವುದೂ ಕೆಲಸ ಗೊತ್ತೇ ಇಲ್ಲ. So I don't know, it depends on when I get a very strong role. ನನಗೆ ನಾಳೆ ಬೆಳಗ್ಗೆ ತುಂಬ ಒಳ್ಳೆ ರೋಲ್ ಬಂದರೆ ಮಗನ್ನ ತೊಡೆ ಮೇಲೆ ಎತ್ಕೊಂಡ್ಬಿಟ್ಟು ಹಾಗೆ ಶೂಟಿಂಗ್ ಹೋಗ್ತಾ ಇರ್ತೀನಿ. <laughs>
ಕಂಗ್ರ್ಯಾಚುಲೇಷನ್ ಮ್ಯಾಮ್, ಒಳ್ಳೇದಾಗಲಿ, ಆ ಥರದ ಅವಕಾಶಗಳು ಬರಲಿ.
Thank you.
Okay, thank you so much. ಇದಿಷ್ಟು sanjjanaa galrani ಅವರ ಮಾತುಗಳಾಗಿತ್ತು. ಸಾಕಷ್ಟು ವಿಚಾರಗಳನ್ನು ಶೇರ್ ಮಾಡಿಕೊಂಡ್ರು. ಎಲ್ಲದಕ್ಕಿಂತ ಹೆಚ್ಚಾಗಿ ಡ್ರಗ್ಸ್ ಕೇಸಲ್ಲಿ ಅವರಿಗೆ ಕ್ಲೀನ್ ಚಿಟ್ ಸಿಕ್ಕಿದೆ. ಅವರು ಡ್ರಗ್ಸ್ ತೊಗೊಂಡಿದ್ರು ಅಂತ ಹೇಳಿ ಆರೋಪ ಹೊತ್ತಿದ್ದು, ಮೂರು ಮೂರು ತಿಂಗಳಗಟ್ಟಲೆ ಜೈಲುವಾಸ ಅನುಭವಿಸಿದ್ರು. ಬಟ್ ಫೈನಲಿ ಕ್ಲೀನ್ ಚಿಟ್ ಸಿಕ್ತು. ಆ ಥರದ ಒಂದು ಕೇಸ್ನಲ್ಲಿ ಇವರ ಒಂದು ಪಾತ್ರ ಯಾವುದೂ ಇಲ್ಲ, ಯಾವ ನಶೆನೂ ಅವ್ರು ಏರಿಸ್ಕೊಂಡಿರ್ಲಿಲ್ಲ ಅನ್ನುವಂಥದ್ದು. ಜೊತೆಗೆ ಅವ್ರ ಮನೇಲಿ ಒಂದು ಬಿಯರ್ ಬಾಟ್ಲು ಕೂಡ ಸಿಕ್ಕಿರ್ಲಿಲ್ಲ ಅನ್ನುವಂಥ ಸತ್ಯವನ್ನ ಕೊನೆಗೆ ಅವರೇ ಒಪ್ಕೊಂಡಿದ್ದಾರೆ. ಮತ್ತೆ ಕ್ಲೀನ್ ಚಿಟ್ ಸಿಕ್ಕಿರ್ತಕ್ಕಂಥದ್ದು ಖುಷಿಯಾಗಿದ್ದಾರೆ. ಅವ್ರು ಸ್ಟ್ರಾಂಗ್ ಆಗಿ ಕಮ್ ಬ್ಯಾಕ್ ಮಾಡಬೇಕು. ಜೊತೆಗೆ challenging star darshan ಅವರ ಪರವಾಗಿನೇ ಬ್ಯಾಟಿಂಗ್ ಮಾಡ್ತಿದ್ದಾರೆ. ಈ ಥರದ ಒಂದು ಕೃತ್ಯದಲ್ಲಿ ನನ್ನ ಕೋ ಸ್ಟಾರ್ ಜೊತೆಗೆ ಕನ್ನಡ ಚಿತ್ರರಂಗದ ಒಬ್ಬ ಮೇರು ನಟ ಭಾಗಿಯಾಗಿರ್ಲಿಕ್ಕೆ ಸಾಧ್ಯನೇ ಇಲ್ಲ ಅನ್ನುವಂಥ ಒಂದು ದೃಢ ಸಂಕಲ್ಪ ಅವರಲ್ಲಿದೆ. ನೋಡೋಣ, ಸದ್ಯ ಒಂದು ಆರೋಪ ಸ್ಥಾನದಲ್ಲಿ ನಿಂತಿದ್ದಾರೆ. ಈ ಒಂದು ಪ್ರಕರಣ ಎಲ್ಲಿಗೆ ಹೋಗಿ ಮುಟ್ಟುತ್ತೆ? ಸದ್ಯಕ್ಕೆ ಜುಲೈ 28ರವರೆಗೂ ಕೂಡ ನ್ಯಾಯಾಂಗ ಬಂಧನ ಅಂದ್ರೆ ಬಂಧನಕ್ಕೊಳಪಟ್ಟಿದ್ದಾರೆ. ಎಕ್ಸ್ಟೆಂಡ್ ಆಗಿದೆ ಜೈಲುವಾಸ. ಮುಂದೇನಾಗುತ್ತೆ ಅನ್ನೋದನ್ನ ಕಾದ್ ನೋಡ್ಬೇಕಿದೆ. ಬೆಂಗಳೂರಿನಿಂದ ಕ್ಯಾಮ್ರಾ ಪರ್ಸನ್ ಪಂಪಾಪತಿ ಜೊತೆ Vishalakshi, entertainment bureau, guarantee news. ಇದು ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.